ಗೋಕರ್ಣ ಭಾಗದ ಅನೇಕ ಕಡೆ ಮನೆಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವ ತಂತಿಗಳು ಗತಕಾಲದ್ದಾಗಿದ್ದು ತುಂಡಾಗಿ ಬೀಳುವ ಹಂತ ತಲುಪಿದೆ. ಜಿಲ್ಲಾವಾರು ಎಲ್ಲೆಲ್ಲಿ ಹಳೆಯ ತಂತಿಗಳು ಇದೆ ಎನ್ನುವ ಸಮೀಕ್ಷೆ ನಡೆಸಿ ಬದಲಾಯಿಸಬೇಕೆಂದು ಜನರು ಆಗ್ರಹಿಸುತ್ತಿದ್ದಾರೆ. ಈ ಬಗ್ಗೆ ಹೆಸ್ಕಾಂ ಹಿರಿಯ ಅಧಿಕಾರಿಗಳಿಂದ ತ್ವರಿತ ಕ್ರಮ ಅಗತ್ಯವಿದೆ. ಗೋಕರ್ಣ ಹಾನಿಹಳ್ಳಿ ಬಂಕಿಕೊಡ್ಲದ ಆನಂದಾಶ್ರಮ ಪ್ರೌಢಶಾಲೆ ವ್ಯಾಪ್ತಿ ಕಳಸದ ಕೇರಿ ಪ್ರದೇಶದಲ್ಲಿ ಪ್ರಥಮ ಬಾರಿಗೆ ಅಳವಡಿಸಿದ ತಂತಿಗಳು ಇನ್ನೂ ಇದ್ದು ತಂತಿಗಳು ಪುಡಿಪುಡಿಯಾಗಿ ಉದುರುತ್ತವೆ. ಹರಿದು ಬಿದ್ದಾಗ ಜೋಡಣೆ ಮಾಡಲಾಗದ ಸ್ಥಿತಿಯಲ್ಲಿವೆ. ಮಾಹಿತಿಯ ಪ್ರಕಾರ ಗೋಕರ್ಣ ಸೆಕ್ಷನ್ನಲ್ಲಿ ಅನೇಕ ಹಳ್ಳಿಗಳಲ್ಲಿ ವಿದ್ಯುತ್ ಬಂದು ಆರು ದಶಕಗಳು ಕಳೆದರೂ ಹಳೆಯ ತಂತಿಗಳೇ ಇದ್ದು ತೀವ್ರ ಅಪಾಯದ ಸ್ಥಿತಿಯಲ್ಲಿದೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅಳವಡಿಸಿದ ತಂತಿಗಳು ಇನ್ನೂ ಮುಂದುವರೆದಿದೆ. ಮಳೆಗಾಲ ಬೇಸಿಗೆ ಎನ್ನದೆ ಮನೆ ಮೇಲೆ, ರಸ್ತೆಯ ಮೇಲೆ ಹರಿದು ಬೀಳ್ತಿದೆ. ಇದರಂತೆ ಗೋಕರ್ಣದ ರಾಮತೀರ್ಥ ಮಹಾಬಲೇಶ್ವರ ಮಂದಿರದ ಸುತ್ತಲಿನ ಭಾಗದಲ್ಲಿ ತೊರ್ಕೆ ವ್ಯಾಪ್ತಿಯ ಮಳಲಿ, ಗೊನೆಹಳ್ಳಿ, ಬರ್ಗಿಯ ಕಿಮಾನಿಯ ಗುಂದಭಾಗದಲ್ಲಿ ಹಳೆಯ ತಂತಿಯಲ್ಲೇ ವಿದ್ಯುತ್ ಪ್ರವಹಿಸುತ್ತದೆ. ಈ ಮಾರ್ಗದಲ್ಲಿ ನಿವಾಸಿಗಳು ಆತಂಕದಲ್ಲಿ ಸಂಚರಿಸುವಂತಾಗಿದೆ. ಹೆಸ್ಕಾಂ ಗೋಕರ್ಣ ಶಾಖೆಯು ಗಂಗಾವಳಿಯಿಂದ ಬರ್ಗಿವರೆಗಿನ ವ್ಯಾಪ್ತಿ ಒಳಪಟ್ಟಿದೆ. ಬಹುತೇಕ ಎಲ್ಲೆಡೆ ಮುಖ್ಯ ಮಾರ್ಗದ ತಂತಿಯನ್ನ ಬದಲಾಯಿಸಲಾಗಿದೆ. ಇದು ಒಟ್ಟು ಎರಡ್ನೂರ ನಲವತ್ತೇಳು ಟ್ರಾನ್ಸ್ಫಾರ್ಮರ್ಗಳಿಗೆ ವಿದ್ಯುತ್ ನೀಡುತ್ತಿದೆ. ಇಲ್ಲಿಂದ ವಿವಿಧ ಮನೆಗಳಿಗೆ ಸಂಪರ್ಕ ಕಲ್ಪಿಸುವ ಮಾರ್ಗಗಳ ತಂತಿಯನ್ನ ಬದಲಿಸದೆ ಹಾಗೆ ಬಿಡಲಾಗಿದೆ. ಇನ್ನು ವಿವಿಧ ಕಡೆಯಿಂದ ಒಟ್ಟು ಎರಡ್ನೂರ ನಲವತ್ತೇಳು ಟ್ರಾನ್ಸ್ಫಾರ್ಮರ್ನಿಂದ ಮನೆಗೆ ತಲುಪುವ ಮಾರ್ಗದ ಹಳೆಯ ತಂತಿ ತುಂಡಾಗಿ ಬಿದ್ರೆ ಮುಖ್ಯ ತಂತಿಗಿಂತ ಅಪಾಯವಾಗಿದ್ದು ವಿದ್ಯುತ್ ಪ್ರಸರಣಕ್ಕೆ ತಡೆಯಿಲ್ಲದೆ ಪ್ರವಹಿಸಿ ಅಪಾಯ ಉಂಟು ಮಾಡುತ್ತದೆ. ಗ್ರಾಮೀಣ ಪ್ರದೇಶವೇ ಹೆಚ್ಚಾಗಿರುವುದರಿಂದ ಮುಂಜಾನೆ ನಿತ್ಯ ಕೆಲಸಕ್ಕೆ ತೆರಳುವವರು ಅರಿವಿಲ್ಲದೆ ಅಪಾಯಕ್ಕೆ ಒಳಗಾಗುವ ಸಾಧ್ಯತೆಗಳಿವೆ. ಇಂತಹ ಗಂಭೀರ ಸಮಸ್ಯೆಯನ್ನ ಇನ್ನಾದರೂ ಹೆಸ್ಕಾಂ ಅಧಿಕಾರಿಗಳು ಎಚ್ಚೆತ್ತು ತಂತಿ ಬದಲಿಸಲು ಕ್ರಮ ಕೈಗೊಳ್ಳಬೇಕಿದೆ. Karavali Munjavu digital news, Vinayak Shastri, Gokarna. Yellapur taluk ಆಡಳಿತ ಸೌಧದಲ್ಲಿ ಗುರುವಾರ ಲೋಕಾಯುಕ್ತ ಇಲಾಖೆಯ ಅಧಿಕಾರಿಗಳು ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಭೆ ನಡೆಸಿ ಸಾರ್ವಜನಿಕ ಅಹವಾಲು ಸ್ವೀಕರಿಸಿದರು. ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ ಮಾತನಾಡಿ, ದೇಶದಲ್ಲಿಯೇ ಕರ್ನಾಟಕ ಲೋಕಾಯುಕ್ತ ಅತಿ ಹೆಚ್ಚು ಅಧಿಕಾರ ಹೊಂದಿದೆ. ಯಾವುದೇ ಇಲಾಖೆಗೆ ಯಾವುದೇ ಕ್ಷಣದಲ್ಲಿ ಮಾಹಿತಿ ನೀಡದೆ ಭೇಟಿ ನೀಡಿ ಮಾಹಿತಿ ಪಡೆಯುವ ಅಧಿಕಾರ ಹೊಂದಿದೆ. ಸಾರ್ವಜನಿಕರು ದೂರು ನೀಡುವ ಮುನ್ನ ಕನಿಷ್ಠ ಪುರಾವೆಗಳನ್ನ ಹೊಂದಿರುವುದು ಅತ್ಯವಶ್ಯಕವಾಗಿದೆ. ಅಧಿಕಾರಿಗಳು ಕಚೇರಿಗೆ ಬಂದಾಗ ತಮ್ಮ ಬಳಿ ಇರುವ ಹಣದ ಲೆಕ್ಕ ಮತ್ತು ಹೊರಡುವಾಗ ನಿಮ್ಮ ಬಳಿ ಇರುವ ಹಣದ ಲೆಕ್ಕ ತಪ್ಪದೇ ದಾಖಲಿಸಿಡಬೇಕು ಮತ್ತು ಪ್ರಮುಖವಾಗಿ ತಮ್ಮ ಕಚೇರಿಗಳ ಪ್ರವೇಶ ದ್ವಾರದಲ್ಲಿ ಲೋಕಾಯುಕ್ತಕ್ಕೆ ಸಂಬಂಧಿಸಿದ ವಿವರ ಹೊಂದಿರುವ ಫಲಕ ಹಾಕೋದು ಕಡ್ಡಾಯವಾಗಿದೆ ಎಂದು ಅಧಿಕಾರಿಗಳಿಗೆ ಹೇಳಿದರು. ಕಾರವಾರ ಲೋಕಾಯುಕ್ತ ಇನ್ಸ್ಪೆಕ್ಟರ್ ವಿನಾಯಕ್ ಬಿಲ್ಲವ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಫಾರ್ಮ್ ನಂಬರ್ ಮೂರು ಕುರಿತು ಹಲವು ದೂರುಗಳು ಬರುತ್ತಿದ್ದು ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಸಮಸ್ಯೆ ಉದ್ಭವಿಸದಂತೆ ನೋಡಿಕೊಳ್ಳಬೇಕಿದೆ. ಏನಾದರೂ ಲೋಪದೋಷಗಳಿದ್ರೆ ಹಿಂಬರಹ ಬರೆದು ನೀಡುವಂತೆ ಸೂಚಿಸಿದ್ರು. ಇತ್ತೀಚಿನ ದಿನಗಳಲ್ಲಿ ಲೋಕಾಯುಕ್ತರು ಎಂದು ಫೇಕ್ ಕಾಲ್ ಮಾಡುವ ಕುರಿತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ರಫೀಕ್ ಹಳ್ಳೂರು ನೀಡಿದ ಮಾಹಿತಿಗೆ ಉತ್ತರಿಸಿದ ಅಧಿಕಾರಿಗಳು ಅಂತಹ ಯಾವುದೇ ಕರೆಗಳನ್ನ ಲೋಕಾಯುಕ್ತ ಕಚೇರಿಯಿಂದ ಅಧಿಕೃತ ಸಂಖ್ಯೆಯಲ್ಲಿ ಮಾಡ್ತೇವೆ ವಿನಃ ಬೇರಾವುದೇ ಸಂಖ್ಯೆಯಲ್ಲಿ ಮಾಡೋದು ಅತಿ ವಿರಳ. ಇಂತಹ ಕೆಲವು ಪ್ರಕರಣಗಳ ಬಗ್ಗೆ ಮಾಹಿತಿ ಬಂದಿದ್ದು ಪರಿಶೀಲನೆ ಮಾಡಲಾಗ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ಕೆಲವು ಸಾರ್ವಜನಿಕ ಅಹವಾಲುಗಳನ್ನು ಸ್ವೀಕರಿಸಿದ್ರು. ಗ್ರೇಡ್ ಟು ತಹಶೀಲ್ದಾರ್ ಸಿಜಿ ನಾಯ್ಕ್, ತಾಲೂಕ್ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕಮ್ಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ಆರ್ ಹೆಗಡೆ, ಎಸಿಎಫ್ಗಳಾದ ಹಿಮವತಿ ಭಟ್, ಆನಂದ್ ಹಾಗೂ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಅಂಕೋಲಾ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ತಾಲೂಕಾ ಮಟ್ಟದ ಸಹಪಠ್ಯ ಚಟುವಟಿಕೆ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಸರ್ಕಾರಿ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಭಾಸ್ಕರ್ ಗಾಂವ್ಕರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಶಿಕ್ಷಕರಲ್ಲಿ ಹಲವು ವಿಶೇಷ ಪ್ರತಿಭೆಗಳಿವೆ. ದಿನನಿತ್ಯವಾಗಿ ಶಾಲೆಯಲ್ಲಿ ಮತ್ತು ವಿದ್ಯಾರ್ಥಿಗಳಿಗೆ ಅವುಗಳ ಪರಿಚಯವಿದ್ರೂ ಸಮಾಜಕ್ಕೆ ಶಿಕ್ಷಕರ ಪ್ರತಿಭೆಯ ಅನಾವರಣಕ್ಕೆ ಇಂತಹ ಕಾರ್ಯಕ್ರಮಗಳು ಮಾತ್ರ ಅವಕಾಶ ನೀಡುತ್ತವೆ. ಹಾಗಾಗಿ ಇದೊಂದು ವಿಶೇಷ ಕಾರ್ಯಕ್ರಮ. ಕಳೆದ ವರ್ಷಕ್ಕಿಂತ ಈ ಬಾರಿ ಸ್ಪರ್ಧಾಳುಗಳ ಸಂಖ್ಯೆ ಹೆಚ್ಚಾಗಿದೆ. ಶಿಕ್ಷಕರು ಸಕ್ರಿಯವಾಗಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಎಂದರು.
ಕಳೆದ ಸಾಲಿನೂ ಸಹ ಈ ಒಂದು ಕಾರ್ಯಕ್ರಮವನ್ನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ರಜೆ ಮೇಲಿರುವ ಕಾರಣ ನನಗೆ ಅವಕಾಶ ಸಿಕ್ಕಿತ್ತು. ಈ ವರ್ಷವೂ ಸಹ ನನಗೆ ಪುನಃ ಇದೇ ಅವಕಾಶ ಸಿಕ್ಕಿದೆ ಈಗ. ಯಾಕೆಂದ್ರೆ ನನಗೆ ಅವ್ರು ಮೆಲುಕು ಹಾಕಿದ್ರು, ಸರ್ ನೀವು ಲಾಸ್ಟ್ ಟೈಮ್ ನೀವೇ ಇದ್ರಿ. ಭಾಗವಹಿಸ್ತಕ್ಕಂಥ ಎಲ್ಲ ಶಿಕ್ಷಕರೊಡನೆ ಒಡಗೂಡ್ತಕ್ಕಂಥ ಅವಕಾಶ ಎಲ್ಲರಿಗೂ ಸಿಗುದಿಲ್ಲ, ಅದು ನಮ್ಮಂಥವ್ರಿಗೆ ಮಾತ್ರ ಸಿಗ್ತದೆ ಅದು. ಹಾಗಾಗಿ ಇದು ಬಹಳ ಸಂತೋಷ. ಜೊತೆಗೆ ಆದ್ರೆ ಈ ವರ್ಷ ಸಂಖ್ಯೆ ಜಾಸ್ತಿ ಆಗಿದೆ, ಇದು ಸಹ ಒಂದು ಸಂತೋಷ ಸಂಗತಿನೇ. ಹಾಗೆ ಮತ್ತೆ ಮುಂದಿನ ವರ್ಷ ಸಹ ಜಾಸ್ತಿ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೇನೆ. ಜೊತೆಗೆ ಸಹಪಾಠ ಚಟುವಟಿಕೆಗಳು ಏಳು ಕಾರ್ಯಕ್ರಮಗಳು ಈಗ ನಡೀತಾ ಇದ್ದಾವೆ ಸಹಪಾಠ ಚಟುವಟಿಕೆಗಳಲ್ಲಿ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಶಿಕ್ಷಕರಿರ್ತಕ್ಕಂತಹ ವಿಭಿನ್ನವಾದಂತಹ ಬೇರೆ ಬೇರೆ ಏನಿದೆ ನಮ್ಮಲ್ಲಿ ಅವುಗಳನ್ನ ಹೊರಬಿಡಲಿಕ್ಕೆ ಒಂದು ಅವಕಾಶ. ಯಾಕಂದ್ರೆ ನಾವು ಎಷ್ಟೋ ಜನ ಹಾಡುಗಾರರು ಇರ್ತಾರೆ, ಆಮೇಲೆ ವಿವಿಧ ವಸ್ತುಗಳ ತಯಾರಿಕೆಯಲ್ಲಿ ಇರ್ತೇವೆ ನಾವು, ಸೈನ್ಸ್ ತಯಾರಿಕೆಯಲ್ಲಿ ಇರ್ಬೋದು, ಬೇರೆ ಬೇರೆ ಇರ್ತೇವೆ. ಬರೀ ಕೇವಲ ನಾವು ಶಾಲೆಯಲ್ಲಿ ಮತ್ತು ನಮ್ಮ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಮಾತ್ರ. ಆದ್ರೆ ಅದನ್ನ ನಾವು ತೋರ್ಪಡಿಸಲಿಕ್ಕೆ ಇದೊಂದು ನಮ್ಗೆ ವೇದಿಕೆ.
ತಾಲೂಕಾ ದೈಹಿಕ ಶಿಕ್ಷಣ ಪರಿವೀಕ್ಷಕ ಮಂಜುನಾಥ್ ನಾಯಕ್ ಕಾರ್ಯಕ್ರಮ ಉದ್ಘಾಟಿಸಿ ಶುಭ ಕೋರಿದ್ರು. ಶಿಕ್ಷಣ ಸಂಯೋಜಕ ಬಿಎಲ್ ನಾಯ್ಕ್ ವೇದಿಕೆಯಲ್ಲಿದ್ದರು. ಬಿಆರ್ಸಿ ರಾಘವೇಂದ್ರ ನಾಯ್ಕ್ ವಿವಿಧ ಸ್ಪರ್ಧೆಗಳ ವಿವರ ಹಾಗೂ ನಿಯಮಗಳ ಕುರಿತು ವಿವರಣೆ ನೀಡಿದ್ರು. ಬಿಆರ್ಪಿ ಮಂಜುನಾಥ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದ್ರು. ಕಾರ್ಯಕ್ರಮದ ಸಂಘಟಕಿ ಶಿಕ್ಷಣ ಸಂಯೋಜಕಿ ರಚನಾ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದ್ರು. ಶಿಕ್ಷಕಿ ರೇಖಾ ದೊಡ್ಮನಿ ಪ್ರಾರ್ಥಿಸಿದ್ರು. ರಾಘವೇಂದ್ರ ನಾಯ್ಕ್ ವಂದಿಸಿದ್ರು. ಒಬ್ಬರಿಗೆ ಒಂದೇ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶವಿದ್ದು, ಆಶುಭಾಷಣ, ಪ್ರಬಂಧ, ಚಿತ್ರಕಲೆ, ಜಾನಪದ ಗೀತೆ, ಪಾಠೋಪಕರಣ ತಯಾರಿಕೆ, ರಸಪ್ರಶ್ನೆ ಮತ್ತು ವಿಜ್ಞಾನ ರಸಪ್ರಶ್ನೆ ಸೇರಿದಂತೆ ಏಳು ಸ್ಪರ್ಧೆಗಳಲ್ಲಿ ಶಿಕ್ಷಕರು ಆಸಕ್ತಿಯಿಂದ ಪಾಲ್ಗೊಂಡು ಪ್ರತಿಭೆ ಅನಾವರಣಗೊಳಿಸಿದ್ರು. ವಿವಿಧ ಶಾಲೆಗಳ ನೂರಾರು ಶಿಕ್ಷಕರು ಉಪಸ್ಥಿತರಿದ್ದರು. Karavali Munjavu digital news, Subhash Karebail, Ankola.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.